ಸರ್ ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ, ಚಳ್ಳಕೆರೆ ಟು ಹಿರಿಯೂರು, ಅಂದರೆ ಹಿರಿಯೂರು ಟು ಚಳ್ಳಕೆರೆ. ಬೆಂಗಳೂರಿಂದ ನಾವು ಚಳ್ಳಕೆರೆಗೆ ಏನು ಬರ್ತೀವೋ ಆ ಹೈವೇಯಿಂದ ಕೇವಲ ಆರು ಕಿಲೋಮೀಟ್ರ್ ಒಳಗಡೆ ಬರಬೇಕು. ಆರು ಕಿಲೋಮೀಟ್ರ್ ಒಳಗಡೆ ಬಂದಮೇಲೆ ನಮಗೆ ವಿಲೇಜ್ ಬರುತ್ತೆ. ತುಂಬ ಒಳ್ಳೆ ಟಾಪ್ ಆ್ಯಂಡ್ ಕ್ವಾಲಿಟಿ ರಸ್ತೆ ಇದೆ. ಇದು ನಿಮಗೆ ಮೂವತ್ತಡಿ ರಸ್ತೆ ಬರುತ್ತೆ. ಈ ಈ ಕಡೆಯಿಂದ ಈ ಕಡೆ ಬದ್ದದವರೆಗೂ ಬರುತ್ತೆ. ಈ ಮಧ್ಯದಲ್ಲಿ ನಿಮ್ಗೆ ಗಿಡ ಗಂಟೆ ಎಲ್ಲ ಬೆಳೆದಿದೆ, ಇದು ಯಾವುದೂ ಇರೋದಿಲ್ಲ, ನಿಮಗೆಲ್ಲ ಕಂಪ್ಲೀಟ್ ರಿಮೂವ್ ಮಾಡಿಕೊಡ್ತೀನಿ. ಹಂಡ್ರೆಡ್ ಪರ್ಸೆಂಟು ಲೀಗಲ್ ಇರೋಂಥ ಪ್ರಾಪರ್ಟಿ. ನೋಡಿ, ಈ ಕಡೆಯೂ ಟ್ರಂಚ್ ಆಗಿದೆ, ಈ ಸೈಡು ಸಹ ಟ್ರಂಚ್ ಆಗಿದೆ. ಅಪ್ ಟು ನಮಗೆ ವಿಲೇಜ್ ಇಲ್ಲಿದ್ದ ಕೇವಲ ಒಂದು ಐನೂರು ಮೀಟ್ರ್ ಆಗುತ್ತೆ, ಇಲ್ಲಿ ವಿಲೇಜ್ ಬರುತ್ತೆ. ಇಷ್ಟೇ ಗಿಡಗಳು ಏನಿದೆ ನಿಮಗೆ ದಾರಿ ಅಕ್ಕಪಕ್ಕದಲ್ಲಿ, ಇದನ್ನು ನಾನು ರಿಮೂವ್ ಮಾಡಿಸ್ತೀನಿ. ಬನ್ನಿ, ಒಂದು ಒಳ್ಳೆ ಅಗ್ರಿಕಲ್ಚರ್ ಲ್ಯಾಂಡ್ ತೋರಿಸ್ತೀನಿ ನಿಮಗೆ. ಐದು ಎಕರೆ ರೆಡ್ ಸಾಯಿಲು ಎಲ್ಲ ಬರುತ್ತೆ ಒಳಗಡೆಗೆ. ಒಳ್ಳೆ ರಸ್ತೆ ಇದೆ ಇದು. ಅಪ್ ಟು ನಮಗೆ ತುಂಬ ಚೆನ್ನಾಗಿದೆ ರಸ್ತೆ ಮಾತ್ರ. ಇದು ರೆಡ್ ಸಾಯಿಲು, ಒಳಗಡೆ ಎಂಟ್ರೆನ್ಸ್ ಇದು. ಒಳಗಡೆ ಎಂಟ್ರೆನ್ಸ್ ಬಂದಮೇಲೆ ನಮಗೆ ಇದು ಐದು ಎಕರೆ ಪ್ರಾಪರ್ಟಿ ಬರುತ್ತೆ. ಕಂಪ್ಲೀಟ್ ತೊಗರಿ ಹಾಕಿದ್ದಾರೆ. ಈ ಕಡೆಯೂ ನಮಗೆ ಏನು ತೊಗರಿ ಕಾಣುತ್ತೋ ಅಲ್ಲೇವರೆಗೂ ಬರುತ್ತೆ ಅಪ್ ಟು. ಇದು ರೆಡ್ ಸಾಯಿಲು, ಕೆಂಪು ಮಣ್ಣು. ಇದರಲ್ಲಿ ನಾವು ಯಾವ ಬೆಳೆ ಬೇಕಾದರೂ ಬೆಳಿಬೋದು. ಇಲ್ಲಿ ಅಧಿಕವಾಗಿ ರೈತರು ಬೆಳೆಯುವಂಥ ಒಂದು ಬೆಳೆಗಳಂದರೆ ಪಪ್ಪಾಯಿ, ಅಡಿಕೆ, ತೆಂಗು ಮತ್ತು ಹತ್ತಿ, ದಾಳಿಂಬ್ರೆ, ಪ್ರತಿಯೊಂದೂ ಬೆಳೆ ಬೆಳೆಯೋದಕ್ಕೆ ರೈತರು ಇಲ್ಲಿ ಪ್ರಯತ್ನ ಮಾಡ್ತಾರೆ. ಒಳ್ಳೆ ಬೆಳೆನೂ ಸಹ ತೆಗಿತಾರೆ. ಕಂಪ್ಲೀಟಾಗಿ ಇದು ಐದು ಎಕರೆ ಬೌಂಡ್ರಿ ಬರುತ್ತೆ. ನೋಡಿ, ಈ ಬೌಂಡ್ರಿ ಏನು ತೊಗರಿ ಕಾಣಿಸ್ತಿದೆಯೋ ಇಲ್ಲಿಂದ ಅಪ್ ಟು ಸ್ಕ್ವಯರಾಗಿ ಬರುತ್ತೆ ನಮಗೆ ನಾಲ್ಕು ಕಡೆಗೂ. ಜೊತೆಗೆ ನಮಗೆ ಇಲ್ಲಿ ನಮಗೆ ಒಂದು ಫ್ಯಾಕ್ಟ್ರಿ ಕಾಣ್ತಿದೆ ನೋಡಿ. ನೋಡಿ, ಈ ಫ್ಯಾಕ್ಟ್ರಿ ಕಾಣ್ತಿದೆಯಾ? ಈ ಫ್ಯಾಕ್ಟ್ರಿ ನಮ್ಮ ಹಿರಿಯೂರು ನಮ್ಮ ಚಳ್ಳಕೆರೆ ಹೈವೇಗೆ ಅಟ್ಯಾಚ್ ಆಗಿದೆ. ಇದು ಒಂದು ಮುನ್ನೂರು ಎಕರೆಗಿದೆ ಫ್ಯಾಕ್ಟ್ರಿ. ಇದು ಐರನ್ ಫ್ಯಾಕ್ಟ್ರಿ. ಈ ಹೈವೇಯಿಂದ ಕೇವಲ ಆರು ಕಿಲೋಮೀಟ್ರ್ ಆಗುತ್ತೆ ಈ ಜಮೀನಿಗೆ ಬರೋದಕ್ಕೆ. ಎಕ್ಸಲೆಂಟ್ ಸಾಯಿಲು. ಮೊದಲನೇದಾಗಿ ನಿಮಗೆ ಮಣ್ಣಿನ ಪರಿಚಯ ಮಾಡಿಸ್ತೀನಿ. ನೋಡಿ, ಕೆಂಪು ಮಣ್ಣು, ರೆಡ್ ಸಾಯಿಲು. ಈ ಥರ ಒಳ್ಳೆ ರೆಡ್ ಸಾಯಿಲ್ ಬರುತ್ತೆ, ತುಂಬ ಚೆನ್ನಾಗಿದೆ. ನೋಡಿ, ನೀವು ಮಣ್ಣು ಎಲ್ಲಿ ನೋಡಿದ್ರು ಒಳ್ಳೆ ಸಾಯಿಲ್, ತುಂಬ ಚೆನ್ನಾಗಿದೆ. ನಾಲ್ಕು ಕಡೆಗೂ ಇದು ತಂತಿ ಬೇಲಿ ನಿಮಗೆ ಕಂಪ್ಲೀಟಾಗಿ ಮಾಡ್ಕೊಬೋದು ಹಂಡ್ರೆಡ್ ಪರ್ಸೆಂಟು.
ಯಾವ ಒಬ್ಜೆಕ್ಷನ್ ಏನಿಲ್ಲ.
ಮತ್ತು ಹೈಟಲ್ಲಿದೆ ಇದು, ಯಾವುದೇ ಥರ ಹಳ್ಳ ಕೊಳ್ಳ ಇನ್ನೊಂದು ಮತ್ತೊಂದು ಏನು ಜಮೀನಲ್ಲಿ ನೀರು ಬರೋದು ಮತ್ತೊಂದಿಲ್ಲ. ಜಮೀನು ಸಮತಟ್ಟವಾಗಿದೆ. ಸ್ಪೇಸ್ ಬರುತ್ತೆ. ಈ ಸ್ಪೇಸಿಂದ ಒಳಗಡೆ ಎಂಟ್ರಿ ಬರ್ತೀವಿ ದೇವಮೂಲೆಯಿಂದ. ಟೋಟಲ್ ಎಂಟು ಎಕರೆ ಪ್ರಾಪರ್ಟಿ ಬರುತ್ತೆ. ಎಂಟು ಎಕರೆಯಲ್ಲಿ ಐದು ಎಕರೆ ಮಾತ್ರ ಇದು ಸೇಲ್ ಮಾಡಿಕೊಡ್ತೀವಿ. ಇದು ಪೇಪರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಪೇಪರ್ ಬಗ್ಗೆ ಯಾವುದೇ ಥರ ಡೌಟ್ಸ್ ಇಲ್ಲ.
ಹೈವೇಯಿಂದ ಕೇವಲ ಆರು ಕಿಲೋಮೀಟ್ರು. ಬೆಂಗಳೂರಿಂದ ಈ ಪ್ರಾಪರ್ಟಿಗೆ ಬರೋದಾದರೆ ಕೇವಲ ನೂರ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ.
ನೂರ ಎಂಬತ್ತು ನೂರ ಎಂಬತ್ತು ಕಿಲೋಮೀಟ್ರು.
ನೂರ ಎಂಬತ್ತು ಕಿಲೋಮೀಟ್ರು, ಯಾವುದೇ ಥರ ಸಂಶಯ ಇಲ್ಲ. ಪೇಪರಲ್ಲಾಯಿತು, ಭೂಮಿಯಲ್ಲಾಯಿತು. ಮತ್ತು ಭೂಮಿ ಮಾತ್ರ ಪಕ್ಕ ಪಕ್ಕ ತುಂಬ ಚೆನ್ನಾಗಿದೆ. ಐದು ಎಕರೆ ಪ್ರಾಪರ್ಟಿನ ಯಾರೆಲ್ಲ ನಾನು ಐದು ಎಕರೆ, ನಾಲ್ಕು ಎಕರೆ, ಮೂರು ಎಕರೆ, ಆರು ಎಕರೆ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡಿರ್ತೀರ, ಅವ್ರಿಗೆಲ್ಲ ಈ ಒಂದು ಜಮೀನು ಶೂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೀನಿ. ಪ್ರೈಸ್ ಹೇಳೋದಾದರೆ ಎಕರೆ ಇಪ್ಪತ್ತು ಲಕ್ಷ ರೂಪಾಯಿ ಒಂದು ಎಕರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಒಳ್ಳೆ ಪ್ರಾಪರ್ಟಿ, ನಾಲ್ಕು ಕಡೆಗೂ ಸಮತಟ್ಟವಾದಂಥ ಭೂಮಿ, ಒಳ್ಳೆ ನೀರಾವರಿ ಪ್ರದೇಶ, ನಾಲ್ಕು ಕಡೆಗೂ ಒಳ್ಳೆ ಎಲ್ಲ ತೋಟಗಳು ಮಾಡಿದ್ದಾರೆ. ಇದನ್ನು ಜಸ್ಟ್ ಫಾರ್ ನಾವು ನೀಟಾಗೆ ಈ ತೊಗರಿ ಎಲ್ಲ ಕಟಾವಾದಮೇಲೆ ಎಲ್ಲ ಉಳುಮೆ ಮಾಡಿಕೊಂಡು ನೀಟಾಗಿ ಇದನ್ನು ನಾವು ಗಿಡ ಗಂಟೆಗಳ ಇದರಲ್ಲಿ ನಾವು ತೆಂಗು, ಬಾಳೆ, ಪಪ್ಪಾಯಿ, ಅಡಿಕೆ ಈ ಥರ ದಾಳಿಂಬ್ರೆ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡ್ರೆ ಒಳ್ಳೆ ಬೆಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಭಾವಿಸ್ತೀನಿ. ಮತ್ತೊಮ್ಮೆ ನಿಮಗೆ ಈ ಮಣ್ಣಿನ ಪರಿಚಯ ಕೊಡ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತೀನಿ ಸ್ನೇಹಿತರೆ. ಬೆಂಗಳೂರಿಂದ ನೂರ ಎಂಬತ್ತು ಕಿಲೋಮೀಟ್ರು, ನಮ್ಮ ಹೈವೇಯಿಂದ ಆರು ಕಿಲೋಮೀಟ್ರು, ವಿಲೇಜಿಂದ ನಿಮಗೆ ಐನೂರು ಮೀಟ್ರು, ಮತ್ತು ನಿಮಗೆ ರಸ್ತೆ ಮೂವತ್ತಡಿ, ಜೊತೆಗೆ ನಿಮಗೆ ಮಣ್ಣಿನ ಪರಿಚಯ ಮತ್ತೊಮ್ಮೆ ತೋರಿಸ್ತಿದ್ದೀನಿ ನೋಡಿ. ಈ ಭೂಮಿ ಪ್ರಿಯ ಚಾನಲಿಂದ ಒಳ್ಳೆ ಮಣ್ಣನ್ನು ನಾವು ಆಯ್ಕೆ ಮಾಡೋದು ತುಂಬ ಚೆನ್ನಾಗಿದೆ. ಪ್ರಾಪರ್ಟಿ ಮಾತ್ರ ಎಕ್ಸಲೆಂಟ್. ಮತ್ತೊಮ್ಮೆ ಎಲ್ಲ ಈ ವೀಕ್ಷಕರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ ವಿಡಿಯೋನ ಕ್ಲೋಸ್ ಮಾಡ್ತಾಯಿದ್ದೀನಿ. Thank you ಎಲ್ಲರಿಗೂ, ವಂದನೆಗಳು.